ಎಲ್ಲರಿಗೂ ನಮಸ್ಕಾರ. ಭಾಷಾ ಸಂಗಮಭೂಮಿ ಆಗಿರತಕ್ಕಂಥ ಕಾಸರಗೋಡು ಜಿಲ್ಲೆಯ ಕುಂಬಳಾಜೆ ಗ್ರಾಮದ ಗ್ರಾಮ ದೇವಸ್ಥಾನ ಆಗಿರತಕ್ಕಂಥ gosada ಶ್ರೀ mahishamardini ಕ್ಷೇತ್ರದ 3 ವರ್ಷಕ್ಕೊಮ್ಮೆ ನಡೆಯುವಂತಹ ಒತ್ತೆಕೋಳು ಕೆಂಡೆ ಸೇವೆ ನಡೆಯುವಂತಹ ಸ್ಥಳದಲ್ಲಿ ನಾವೆಲ್ಲರೂ ಇದ್ದೇವೆ. ಪ್ರತ್ಯೇಕವಾಗಿ ಇಲ್ಲಿಗೆ ನಾವು ಇವತ್ತು ಬಂದದ್ದು ಯಾಕೆಂತ ಹೇಳಿದರೆ, ಈ ಸ್ಥಳ ಕಳೆದ ವರ್ಷ ಒತ್ತೆಕೋಳು ಆಗುವಂಥ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಈ ಸ್ಥಳವನ್ನು ಖರೀದಿಸಿಕೊಂಡು ಇದೀಗ ಕ್ಷೇತ್ರದ ಸೇವಾ ಸಮಿತಿಯ ಹೆಸರಲ್ಲಿ ಈ ಸ್ಥಳವನ್ನು ರಿಜಿಸ್ಟರ್ ಮಾಡಲಾಗಿದೆ. ಆದುದರಿಂದ 13/7/2025ರ ಆದಿತ್ಯವಾರ ದಿವಸ ನಮ್ಮ ಈ ಗದ್ದೆಯಲ್ಲಿ ಅಪ್ಪೆನ ಕಂಡಟ್ಟು ಒಂಜಿ ದಿನ ಎಂಬ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಅದರ ಪೂರ್ವಭಾವಿ ತಯಾರಿಗೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ಅದೇ ರೀತಿಯಲ್ಲಿ ಸೇವಾ ಸಮಿತಿಯ ಉಪಾಧ್ಯಕ್ಷರು, ಸೇವಾ ಸಮಿತಿಯ ಕೋಶಾಧಿಕಾರಿ, ಕ್ಷೇತ್ರದ ಅರ್ಚಕರು, ಅದೇ ರೀತಿಯಲ್ಲಿ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಮತ್ತು ಈ ಸಮಿತಿಗೆ ಸಂಬಂಧಪಟ್ಟ ಎಲ್ಲರೂ ಕೂಡ ನಾವು ಇವತ್ತು 4 ದಿನ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ ಈ ಗದ್ದೆಯಲ್ಲಿ ಬಂದು ಯಾವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ, ಇಲ್ಲಿಗೆ ಬೇಕಾಗಿರತಕ್ಕಂಥ ಯಾವುದೆಲ್ಲ ವ್ಯವಸ್ಥೆ ಬೇಕು ಎಂಬುದಕ್ಕೆ ನಾವಿಲ್ಲಿ ಸೇರಿದ್ದೇವೆ. ಆದುದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಊರಿನ ಪರವೂರಿನ ಈ ಗ್ರಾಮದ ಎಲ್ಲರೂ ಕೂಡ ಇಲ್ಲಿ ಬಂದು ನಾಳ್ದು ನಡೆಯುವಂಥ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೂಡ ವಿನಯಪೂರ್ವಕ ಸೇವಾ ಸಮಿತಿಯ ವತಿಯಿಂದ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ರೇ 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 ರಾ ರೇ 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 ರಾ ರೇ ರೇ ರೇ. ಬೇಗ ನಡಕಾಲೆ, ಬೇಗ ನಡಕಾಲೆ, ಬೇಗ ನಡ ನಡ ಬೇಗ ನಡಕಾಲೆ, ಬೇಗ ನಡ ನಡ ಬೇಗ ನಡಕಾಲೆ. ಆ ಕಂಡ ಪೂಟನವೆನ್ನೆ ಬೇಗ ನಡಕಾಲೆ, ಪೂಟನಂಡ ಕಾಣಂ ಬೇಗ ನಡಕಾಲೆ. ಸೂರ್ಯನ ದಿಕ್ಕುನ ಕಿರಕ್ ಕಿರಕ್ ಚಮಾನಮಾಯನಮೇ.
ನಾಳ್ದು ನಡೆಯುವಂಥ ಕಾರ್ಯಕ್ರಮ ಅಪ್ಪೆನ ಕಂಡಟ್ಟು ಒಂಜಿ ದಿನ. ಪ್ರತ್ಯೇಕವಾಗಿರತಕ್ಕಂಥ ಈ ಕಾರ್ಯಕ್ರಮವನ್ನು ನಾವು ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದರೆ, ನಮ್ಗೆ ಗೊತ್ತಿರ್ಬೋದು, ಈಗಿನ ಯುವ ಪೀಳಿಗೆ ಗದ್ದೆಯಲ್ಲಿ ಆಟ ಆಡಿಕೊಂಡು ಮೊದಲಿನ ಕಾಲದಲ್ಲಿ ನಾವೆಲ್ಲರೂ ಸಣ್ಣ ಮಕ್ಕಳಿರುವಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ ತಂದೆಯವರೆಲ್ಲರೂ ಕೂಡ ಗದ್ದೆಯಲ್ಲಿ ಎತ್ತನ್ನು ಗದ್ದೆಯಲ್ಲಿ ಇತ್ತು. ನಾವು ನೇಜಿ ನಡುವಂಥ ಸಂದರ್ಭದಲ್ಲಿ ಶಾಲೆಯಲ್ಲಿ ರಜೆ ಮಾಡಿಕೊಂಡು ನಿಲ್ಲುವಂಥ ಪರಿಸ್ಥಿತಿ ಇತ್ತು. ಆದರೆ ಈಗಿನ ಸಂದರ್ಭದಲ್ಲಿ ಯಾರು ಕೂಡ ಗದ್ದೆಗೆ ಇಳಿಯುವಂಥ ವ್ಯವಸ್ಥೆ ಇಲ್ಲ. ಅದಕ್ಕೆ ಕ್ಷೇತ್ರದ ವತಿಯಿಂದ ಎಲ್ಲರೂ ಕೂಡ ಸಾವಯವದಲ್ಲಿ ನಮ್ಮ ಈ ಸುಂದರವಾಗಿರತಕ್ಕಂಥ ಈ ಭೂಮಿಯಲ್ಲಿ ನಾವು ಗದ್ದೆಯಲ್ಲಿ ಇಳಿದು ಎಲ್ಲರೂ ಕೂಡ ಅದನ್ನು ಪ್ರೋತ್ಸಾಹಿಸಿಕೊಂಡು ನಾವು ಈ ಕಾರ್ಯಕ್ರಮದ ಯಶಸ್ಸಿಗೆ ಸೇವಾ ಸಮಿತಿ ಮುಂದಿಟ್ಟದ್ದು. ಆದ ಕಾರಣ ಈ ಕಾರ್ಯಕ್ರಮದ ಯಶಸ್ಸಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಯಪೂರ್ವಕ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ರೇ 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 ರಾ ರೇ ರೇ ರೇ.
ರಮಣ.
ರೇ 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 ರಾ ರೇ ರೇ ರೇ. ರೇ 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 ರಾ ರೇ ರೇ ರೇ. ಆ ಕಂಡಂ ನಟ್ಟುಗ ಈ ಕಂಡಂ ನಟ್ಟುಗ ಮೇಲೋಟು ಕೇರಿ ನ್ಯಾಂ ತೋಣ ತೋಣ ನಟ್ಟು ನ್ಯಾ. ಮೇಲೋಟು ಕೇರಿ ನ್ಯಾಂ ತೋಣ ತೋಣ ನಟ್ಟು ನ್ಯಾ. ರೇ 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 ರಾ ರೇ ರೇ ರೇ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಚಳಗ, gosada mahishamardini ಕ್ಷೇತ್ರದ ಅರ್ಚಕರು. ನಾಳ್ದು 13ನೇ ತಾರೀಕಿಗೆ ಜರುಗಲಿರುವಂತಹ ಅಪ್ಪೆನ ಕಂಡಡ್ ಒಂಜಿ ದಿನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಕೂಡ ಬಂದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಇಲ್ಲಿ ಜರುಗುವಂತಹ ಹಲವಾರು ಆಟೋಟ ಸ್ಪರ್ಧೆಗಳು ಮಾತ್ರವಲ್ಲದೆ ಮಧ್ಯಾಹ್ನ ಭೋಜನ ವ್ಯವಸ್ಥೆ ಎಲ್ಲವೂ ಕೂಡ ಇದೆ. ಎಲ್ಲರೂ ಕೂಡ ಬಂದು ಒಳ್ಳೆಯ ರೀತಿಯಲ್ಲಿ ನಾವು ಪಾಲ್ಗೊಳ್ಳೋಣ. ಮಾತ್ರವಲ್ಲದೆ ಕ್ಷೇತ್ರದ ಗದ್ದೆ ಆದ ಕಾರಣ ಮುಂದಕ್ಕೆ ಇಲ್ಲಿ ಬೇಸಾಯವನ್ನು ಮಾಡಿ ಅದರ ಭತ್ತದಿಂದ ದೇವರಿಗೆ ನೈವೇದ್ಯ ಇಡುವಂತಹ ಒಂದು ವ್ಯವಸ್ಥೆ ಕೂಡ ನಾವು ಸೇವಾ ಸಮಿತಿಯವರು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಪ್ರೋತ್ಸಾಹವನ್ನು ಇಟ್ಟು ಸಹಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.